ಅಕ್ರಮ ಸಂಬಂಧವನ್ನು ಬಿಡಿಸುವಂತಹ ವಿಶೇಷವಾದ ಶಕ್ತಿಶಾಲಿಯಾದಂತಹ ಒಂದು ಮಂತ್ರವನ್ನು ತೆಗೆದುಕೊಂಡು ಬಂದಿದ್ದೀನಿ. ನೀವು ತುಂಬ ಇಷ್ಟಪಟ್ಟಿರೋರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರೆ ಅಥವಾ ಇದರಿಂದ ಬಹಳಷ್ಟು ನಿಮ್ಮ ಮಾನಸಿಕವಾಗಿ ಮನೋಬಲವನ್ನು ಕಳೆದುಕೊಂಡು ಬಹಳಷ್ಟು ಖರ್ಚುಗಳನ್ನು ಮಾಡಿ ಬಹಳಷ್ಟು ಹಣವನ್ನು ಕಳ್ಕೊಂಡಿದ್ರೆ ಈ ಒಂದು ಸುಲಭವಾದ ವಿಶಿಷ್ಟವಾದ ಶಕ್ತಿಶಾಲಿಯಾದಂಥ ಒಂದು ಮಂತ್ರವನ್ನು ಪಠಿಸಿ ವೀಕ್ಷಕರೇ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ astrology Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸಲ್ಲಿ ಓಂ ನಮೋ ಕಾಳಿಕಾ ದೇವಿಯೈ ನಮಃ ಎಂದು ಕಮೆಂಟ್ ಮಾಡಿ, ನಿಮಗೆ ಈ ಕಾರ್ಯ ಸಿದ್ಧಿಯಾಗುತ್ತೆ. ನೋಡಿ ವೀಕ್ಷಕರೇ, ವಿಶೇಷವಾಗಿ ಇದನ್ನು ಶುಕ್ರವಾರ, ಭಾನುವಾರ ಅಥವಾ ಸೋಮವಾರದಿಂದಂದು ಮಾಡಿ. ಇದನ್ನು ಯಾವಾಗ ಬೇಕಾದರೂ ಕೂಡ ಮಾಡಬಹುದು. ಅದು ಮಾಡೋಕ್ಕಿಂತ ಮುಂಚಿತವಾಗಿ ಕೆಲವು ಸಾಮಗ್ರಿಗಳನ್ನು ತೆಗೆದುಕೊಂಡು ಇಟ್ಕೊಂಡಿರಿ ವೀಕ್ಷಕರೇ. ನೋಡಿ, ಒಂದು ಜೇನುತುಪ್ಪವನ್ನು ತೆಗೆದುಕೊಳ್ಳಿ, ಓಕೆನಾ? ನಿಮ್ಮ ಮನೆಯಲ್ಲೇ ಇರ್ತವೆ, ಓಕೆನಾ? ಬಹಳ ಸುಲಭವಾಗಿಯೂ ಕೂಡ ಮಾಡಬಹುದು. ಮನೆಯಲ್ಲಿರ್ತಕ್ಕಂತಹ ವಸ್ತುಗಳಿಂದಲೇ ಇದನ್ನು ಮಾಡಬಹುದು. ಒಂದು ಜೇನುತುಪ್ಪವನ್ನು ತೆಗೆದುಕೊಂಡು ಒಂದು ವೈಟ್ ಶೀಟನ್ನು ತೆಗೆದುಕೊಂಡು ಬ್ಲೂ ಪೆನ್ನಲ್ಲಿ ಅಥವಾ ಗ್ರೀನ್ ಪೆನ್ನಲ್ಲಿ ಈ ಒಂದು ಮಂತ್ರವನ್ನು ಬರೀರಿ. ಮಂತ್ರ ಹೇಳಬೇಕಾದ್ರೆ ಒಂಚೂರು ಮಿಸ್ಟೇಕ್ ಮಾಡಬಾರ್ದು. ನೀವು ಮಿಸ್ಟೇಕ್ ಮಾಡಿದ್ರೆ ನಿಮಗೆ ಕಾರ್ಯಸಿದ್ಧಿ ಆಗೋದಿಲ್ಲ. ಹಾಗಾಗಿ ಓಂ ಹ್ರೀಂ ಶ್ರೀಂ ಕಾಮೇಶ್ವರಿ ಮಮ ಆಕರ್ಷಾಯ ಆಕರ್ಷಾಯ ನಮಃ ನಮಃ ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ಅವರ ಹೆಸರನ್ನು ಸೇರಿಸ್ಕೊಂಡು ಒಂದು ಪ್ರಶಾಂತವಾಗಿರುವಂಥ ಜಾಗದಲ್ಲಿ, ನಿಮ್ಮ ಹಾಲಲ್ಲೋ ಅಥವಾ ನಿಮ್ಮ ದೇವರ ಮನೆಯಲ್ಲೋ ಅಥವಾ ಒಂದು ಬಹಳ ಪ್ರಶಾಂತ ಜಾಗದಲ್ಲಿ ಅಥವಾ ಒಂದು ಟೆರೆಸ್ ಮೇಲೋ ಎಲ್ಲಾದರೂ ಕುತ್ಕೊಂಡು ಮಾಡಿ. ಮಾಡಬೇಕಾದ್ರೆ ಕಾಳಿಕಾದೇವಿಗೆ ಮೊದಲು ಆರಾಧನೆಯನ್ನು ಮಾಡಿ, ಈ ಕಾರ್ಯ ನನಗೆ ಸಿದ್ಧಿ ಮಾಡು ಅಂತ ಹೇಳಿಬಿಟ್ಟು ಉತ್ತರಾಭಿಮುಖವಾಗಿ ಕುತ್ಕೊಳ್ಳಿ ವೀಕ್ಷಕರೇ, ಓಕೆನಾ? ಉತ್ತರಕ್ಕೆ ಮುಖ ಮಾಡಿ ಕುಳಿತುಕೊಂಡು ನಂತರ ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ, ಓಕೆನಾ? ನಂತರ ಈ ಒಂದು ಮಂತ್ರವನ್ನು ಹೇಳಬೇಕಾಗತ್ತೆ. ಮಂತ್ರ ಹೇಳಬೇಕಾದ್ರೆ ಜೇನುತುಪ್ಪವನ್ನು ಬಲಗೈನಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಈ ಒಂದು ಮಂತ್ರವನ್ನು ಹೇಳಬೇಕು, ಓಕೆನಾ? ಹೇಳಿದ ಆದ ನಂತರ ಅವರಿಗೆ ಊಟಕ್ಕೆ ಬಡಿಸುವಂತಹ ಒಂದು ಸಂದರ್ಭದಲ್ಲಿ, ವಿಶೇಷವಾಗಿ ಊಟಕ್ಕೆ ಬಡಿಸುವಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಆ ಒಂದು ಜೇನುತುಪ್ಪವನ್ನು ಅವರ ಊಟದಲ್ಲಿ ಅದನ್ನು ಬೆರೆಸಿ ಅವರಿಗೆ ತಿನ್ನಿಸಿ ವೀಕ್ಷಕರೇ, ಸಾಕು. 11 ದಿನ ಅಥವಾ 21 ದಿನದ ಒಳಭಾಗದಲ್ಲಿ ಅವರು ಆ ಒಂದು ಅಕ್ರಮ ಸಂಬಂಧದಿಂದಲೇ ದೂರ ಹೋಗಿ ನಿಮ್ಮ ಹತ್ರ ಅವರಾಗವರೇ ಬರ್ತಾರೆ ವೀಕ್ಷಕರೇ. ಈ ರೀತಿಯಲ್ಲಿ ಮಾಡಿದರೆ ಸಾಕು ವೀಕ್ಷಕರೇ, ನೀವು ಇಚ್ಛೆ ಪಟ್ಟವರು ನಿಮ್ಮಂತೆ ಆಗ್ತಾರೆ. ಇದನ್ನು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ astrology Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಾಳಿಕಾದೇವಿ ಎಂದು ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ. ಹರಿ ಓಂ.